ಆಫ್ರಿಕಾದ ಹೃದಯ ಭಾಗದಲ್ಲಿ ಸಹಾನುಭೂತಿ ಮತ್ತು ಸಬಲೀಕರಣದ ಸಂಕೇತವಾದ ನಾರಾಯಣ ಸೇವಾ ಸಂಸ್ಥಾನ್ ಅಂಗವೈಕಲ್ಯದ ಸವಾಲುಗಳನ್ನು ಎದುರಿಸಿದವರಿಗೆ ಭರವಸೆ, ಚಲನಶೀಲತೆ ಮತ್ತು ನಗುವನ್ನು ತರುವ ಧ್ಯೇಯದೊಂದಿಗೆ ಅಸಾಧಾರಣ ಪರಿಣಾಮ ಬೀರಿದೆ. ಕೀನ್ಯಾ, ತಾಂಜಾನಿಯಾ, ಉಗಾಂಡಾ ಮತ್ತು ದಕ್ಷಿಣ ಆಫ್ರಿಕಾ ಸೇರಿದಂತೆ ಆಫ್ರಿಕಾದ ಪ್ರದೇಶಗಳಾದ್ಯಂತ ಸಂಸ್ಥಾನವು 30ಕ್ಕೂ ಹೆಚ್ಚು ಜೀವನ ಬದಲಾಯಿಸುವ ಶಿಬಿರಗಳನ್ನು ನಡೆಸಿದೆ. ಸಾವಿರಾರು ವ್ಯಕ್ತಿಗಳಿಗೆ ಕೃತಕ ಕಾಲುಗಳ ಮಾಪನ ಮಾಡಿದೆ. 5000ಕ್ಕೂ ಹೆಚ್ಚು ಜನರು ಉಚಿತ ಆಧುನಿಕ ನಾರಾಯಣ ಕೈಕಾಲುಗಳು ಮತ್ತು ತರಬೇತಿಯನ್ನು ಪಡೆದರು. ಇನ್ನು ಅನೇಕರು ಮುಂಬರುವ ಶಿಬಿರಗಳಲ್ಲಿ ನಡಿಗೆಯ ಸಂತೋಷ ಮತ್ತು ಹೊಸ ಸ್ವಾತಂತ್ರ್ಯವನ್ನು ಅನುಭವಿಸಲು ಸಜ್ಜಾಗಿದ್ದಾರೆ. ನಾರಾಯಣ ಸೇವಾ ಸಂಸ್ಥಾನದ ಬದ್ಧತೆಯು ಗಡಿಗಳನ್ನು ಮೀರಿ ವಿಸ್ತರಿಸಿದೆ. ವಸುದೈವ ಕುಟುಂಬಕಂ, ಜಗತ್ತು ಒಂದು ಕುಟುಂಬ ಎಂಬ ದೃಷ್ಟಿಕೋನದಿಂದ ಮಾರ್ಗದರ್ಶನ ಪಡೆದ ಸಂಸ್ಥಾನವು ತನ್ನ ಧ್ಯೇಯವನ್ನು ಮುಂದುವರಿಸಿದೆ. ನಮ್ಮ ಮುಂಬರುವ ಯೋಜನೆಗಳೊಂದಿಗೆ ಆಫ್ರಿಕಾದ್ಯಂತ ಇನ್ನೂ ಹೆಚ್ಚಿನ ಜೀವನ ಪರಿವರ್ತನೆಯ ಗುರಿಯನ್ನು ನಾವು ಹೊಂದಿದ್ದೇವೆ. ಇಂದು ನಾರಾಯಣ ಸೇವಾ ಸಂಸ್ಥಾನವು ಜನರ ಜೀವನ ಬದಲಾಯಿಸುತ್ತಿದೆ ಮತ್ತು ಉಜ್ವಲ ಭವಿಷ್ಯವನ್ನು ರೂಪಿಸುತ್ತಿದೆ.